ಇನ್ನು ಕೇಂದ್ರ ಚುನಾವಣಾ ಆಯೋಗದ ಕಡೆಯಿಂದ ಸಾಕಷ್ಟು ಸಭೆಗಳು ನಡೆದವು. ಮೇಲಿಂದ ಮೇಲೆ ಸಭೆಯನ್ನ ನಡೆಸಿ ಇದೀಗ ಮಾರ್ಚ್ 16ನೇ ತಾರೀಕಿನಂದು ಚುನಾವಣಾ ದಿನಾಂಕವನ್ನ ಘೋಷಣೆ ಮಾಡಬೇಕು ಅಂತ ನಿರ್ಧಾರವನ್ನ ಕೈಗೊಳ್ಳಲಾಗಿತ್ತು. ಆದ್ರೆ ಇದೀಗ ಮತ್ತೊಂದು ಹೆಜ್ಜೆ ಮುಂದೆ ಹೋಗಿ ಮಾರ್ಚ್ 24ನೇ ತಾರೀಕಿನಂದು ಚುನಾವಣಾ ದಿನಾಂಕವನ್ನ ನಿಗದಿಪಡಿಸೋದಕ್ಕೆ ಅಥವಾ ಘೋಷಣೆ ಮಾಡೋದಕ್ಕೆ ಕೇಂದ್ರ ಚುನಾವಣಾ ಆಯೋಗ ಇದೀಗ ನಿರ್ಧರಿಸಿದೆ ಅನ್ನುವಂತಹ ಮಾಹಿತಿಗಳು ಲಭ್ಯವಾಗಿವೆ. ಚುನಾವಣಾ ದಿನಾಂಕ ಇನ್ನೂ ಕೂಡ ಘೋಷಣೆ ಆಗಿಲ್ಲ ಅಂದ್ರೂ ಕೂಡ, ಪ್ರಕಟವಾಗದೇ ಇದ್ದರೂ ಕೂಡ ಎಲ್ಲಾ ಪಕ್ಷಗಳು ಆಕ್ಟಿವ್ ಆಗಿ ತಮ್ಮ ತಮ್ಮ ಕಾರ್ಯಚಟುವಟಿಕೆಗಳಲ್ಲಿ ತೊಡಗಿಕೊಂಡಿರುವಂತದ್ದು, ಪ್ರಚಾರ ಆಗಿರಬಹುದು, ಆರೋಪ ಪ್ರತ್ಯಾರೋಪ ಇಂತಹ ಚಟುವಟಿಕೆಗಳಲ್ಲಿ ಸಾಕಷ್ಟು ಆಕ್ಟಿವ್ ಆಗಿ ಕೆಲಸವನ್ನ ಮಾಡ್ತಾ ಇದ್ದಾರೆ ಎಲ್ಲಾ ರಾಜಕೀಯ ವ್ಯಕ್ತಿಗಳು ಮತ್ತು ಪಕ್ಷಗಳು. ಈಗ ಚುನಾವಣಾ ದಿನಾಂಕವನ್ನ ತಿಳಿದುಕೊಳ್ಳುವ ಸಮಯ ಹತ್ತಿರವಾಗಿದೆ. ಮಾರ್ಚ್ 16 ಅಥವಾ 24ನೇ ತಾರೀಕಿನಂದು ಈ ಒಂದು ದಿನಾಂಕವನ್ನ ಘೋಷಣೆ ಮಾಡಲಾಗುತ್ತೆ.